ಎಲ್ರಿಗೂ ನಮಸ್ಕಾರ. ನಾನೀಗ ಹಾಸನ್ ಮತ್ತು ಬೇಲೂರು ಮಧ್ಯ ಏನು ನ್ಯಾಷನಲ್ ಹೈವೇ ಇದೆಯೋ ಅದು ಈಗ ಹೊಸ ರೋಡ್ ಮಾಡೋಕ್ಕೆ ಕಾಮಗಾರಿ ಎಲ್ಲ ಆಗ್ತಾ ಇದೆ. ಆ ನ್ಯಾಷನಲ್ ಹೈವೇ ಕಾಮಗಾರಿ ಏನಾಗ್ತಿದೆ ಆ ಪ್ಲೇಸಲ್ಲಿದ್ದೀನಿ ನೋಡಿ. ನಾನು ಏನು ನೋಡಿ, ಇದು ಈಗ ಅಲ್ಲಿ ಹೊ- ಅಲ್ಲಿ ವೆಹಿಕಲ್ ಪಾಸ್ ಆಗ್ತಿದೆ ನೋಡು ನೋಡಿ, ಅದು ಆ, ಮುಂಚೆ ಈಗೇನು ಪ್ರೆಸೆಂಟ್ ಇರೋ ರೋಡು. ಈಗ ನಾನು ಇಲ್ಲಿ ನಿಂತಿದ್ದೀನಿ ನೋಡಿ, ಇದು ಈಗ ಹೊಸದಾಗಿ ರೋಡ್ನ ಸ್ಟ್ರೈಟ್ ಮಾಡಿಕೊಂಡು ಲೆವೆಲ್ ಮಾಡಿಕೊಂಡು ರೋಡಿಗೆಲ್ಲ ಬೇಸ್ಮೆಂಟ್ ಕೊಟ್ಕೊಂತ ಹೋಗಿದ್ದಾರೆ ನೋಡಿ. ನಾನು ಯಾಕೆ ಇಲ್ಲಿ ನಿಲ್ಲಿಸಿ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ನೋಡಿ ಇಲ್ಲಿ ಪಾಸ್ ಆಗುತ್ತಾ ರೋಡು ನೋಡಿ, ಇಲ್ಲಿ ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ ಅಂದರೆ ನೋಡಿ, ಇದನ್ನು ಆಗಲೇ ಲೆವೆಲ್ ಮಾಡಿ ಬೇಸ್ಮೆಂಟ್ ಕೊಟ್ಕೊಂಡು ಇದನ್ನು ಹೋಗ್ತಾ ಇದ್ದಾರೆ ನೋಡಿ. ಮರಗಳನ್ನ ತೆಗ್ದಿಲ್ಲ, ಮರನೇ ತೆಗ್ದಿಲ್ಲ. ಮರ ತೆಗಿದಾನೆ ಆಗಲೇ ಇವ್ರದ್ದೆಲ್ಲ ಕಾಮಗಾರಿಯಾಗಿ ರೋಡ್ಗೆ ಲೆವೆಲ್ ಬರೋಕ್ಕೆ ಮಣ್ಣೆಲ್ಲ ಹಾಕಿ ಎತ್ತಾ ಇದ್ದಾರೆ, ಆಗಲೇ ಹೈಟ್ ತೊಗೊತಾ ಇದ್ದಾರೆ ನೋಡಿ. ಇಲ್ಲಿ ಮರಗಳು ಹಾಗೆ ಇದೆ, ಆಯಿತಾ? ನೋಡಿ ಅಲ್ಲೂ ಇದೆ ಮರ, ಇಲ್ಲೊಂದು ಒಂದು ಸಣ್ಣ ಸೇತುವೆ ಇದೆ ಅಂತ ಅನಿಸುತ್ತೆ ನೋಡಿ. ಇಲ್ಲೆಲ್ಲ ಮರ, ಅದರಿಂದ ಆಚೆನೂ ಅಷ್ಟೇ, ಅಲ್ಲೂ ಉದ್ದಕ್ಕೆ ಹಂಗೆ ಮರಗಳು ಹಂಗೆ ಇದ್ದಾವೆ ಮಧ್ಯದಲ್ಲಿ. ಇವ್ರೇನು ಮಾಡ್ತಾರೆ ಆಮೇಲೆ ಹಿಂಗೆ ಮರ ಎಲ್ಲ ಹಿಂಗಿರುವಾಗಲೇ ಲೆವೆಲ್ಲಿಗೆ ಎತ್ಕೊತಾರೆ, ಆಮೇಲೆ ಆ ಒಂದು ಬಡ್ಡೆಗೆ ಕಟ್ ಮಾಡ್ತಾರೆ. ಕಟ್ ಮಾಡಿಬಿಟ್ಟು ನೋಡಿ ಇಲ್ಲಿ ಸೇತುವೆ ಇದೆ, ಕಟ್ ಮಾಡ್ತಾರೆ. ಕಟ್ ಮಾಡಿ ಅದ್ರ ಮೇಲೆ ಹಂಗೆ ಟಾರ್ ಹಾಕ್ತಾರೆ, ಹೋಗ್ತಾರೆ. ಈ ರೀತಿ ಕಳಪೆ ಕಾಮಗಾರಿ ಮಾಡ್ತಾರೆ. ಆಮೇಲೆ ಒಂದು ಮಳೆ ಎರಡು ಮಳೆ ಅಷ್ಟೇ, ಕೊಚ್ಕೊಂಡೆಲ್ಲ ಹೋಗುತ್ತೆ ನೀರಲ್ಲಿ ನೋಡಿ. ಇಲ್ಲಿ ಈಗ ರೀಸೆಂಟಾಗಿ ಕೇರಳದ್ದು ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಇರಬೇಕು, ಈಗ ಬಂದಿದ್ದ ಮಳೆ ಕೊಚ್ಕೊಂಡು ಎಲ್ಲ ಹೋಯ್ತು ನೀರಲ್ಲಿ. ಹಿಂಗೆ ಮಾಡಿ ಮಾಡಿ ನಮ್ಗಳ ತೆರಿಗೆ ದುಡ್ಡೆಲ್ಲ ತೊಗೊಂಡೋಗಿ ಇವರು ವೇಸ್ಟ್ ಮಾಡಾಕ್ತಿದ್ದಾರೆ ನಮ್ಮ ತೆರಿಗೆ ದುಡ್ಡನ್ನೆಲ್ಲ ನೋಡಿ. ಈ ರೀತಿ ಕಾಮಗಾರಿಗಳನ್ನ ಮಾಡಿಸಿ ನೋಡಿ. ಅಲ್ಲಿ ಝೂಮ್ ಮಾಡ್ತೀನಿ ನೋಡಿ, ನೋಡಿ ಅಲ್ಲೆಲ್ಲ ಮರ ಇದೆ ನೋಡಿ, ನೋಡಿ ಅಲ್ಲೂ ಮರ ಇದೆ ನೋಡಿ, ಫುಲ್ಲು ಅಲ್ಲಿ ಏನಿದೆ ಇವರು ಲೆವೆಲ್ ಮಾಡ್ಕೊಂಡು ಹೋಗ್ತಿರೋದ್ರ ಮಧ್ಯೆ ಎಲ್ಲ ಮರ ಇದೆ. ಮರನೂ ತೆಗ್ದಿಲ್ಲ, ಏನೂ ಇಲ್ಲ, ಹಾಗೆ ಮಾಡ್ತಾರೆ. ಆ, ಇದು ರೋಡ್ ಇದ್ರ ಮೇಲೆ ಹಿಂಗೆ ಟಾರ್ ಹೆಂಗೆ ಬೇಕು ಹಂಗೆ ಆ ದೋಸೆ ಉಯ್ದಂಗೆ ಉಯ್ತಾರೆ. ಆಮೇಲೆ ಒಂದೆರಡು ಮಳೆ ಕೊಚ್ಕೊಂಡು ಹೋಗುತ್ತೆ. ನಾವು ನೀವೆಲ್ಲ ಕಷ್ಟಪಟ್ಟು ದುಡ್ಡು ಏನು ತೆರಿಗೆ ಕಟ್ಟಿರ್ತೀವಿ, ಆ ತೆರಿಗೆನೂ ಅದ್ರ ಜೊತೆಗೆ ಹಂಗೆ ಕೊಚ್ಕೊಂಡು ಹೋಗುತ್ತೆ.